D K Suresh ಸಾಹೇಬರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ನಮ್ಮ ನೆಚ್ಚಿನ ನಾಯಕರಾದ dk suresh ರವರಿಗೆ ಆತ್ಮಸ್ಥೈರ್ಯ, ಧೈರ್ಯ, ಹಣ, ಕಾಸು ಇನ್ನೂ ಹೆಚ್ಚೆಚ್ಚಿಗೆ ಎಲ್ಲ ರಂಗದಲ್ಲಿ ಹೆಚ್ಚೆಚ್ಚಿಗೆ ನೀಡಲಿ ಅಂತೇಳಿ ಆ ಶ್ರೇಯಸ್ಸನ್ನು ಬಯಸ್ತಾ ಇದ್ದೀವಿ ಸರ್. dk suresh ಸಾಹೇಬರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ನಮ್ಮ ರಾಜರಾಜೇಶ್ವರಿ ನಗರ ಕ್ಷೇತ್ರ ವ್ಯಾಪ್ತಿಯ ಅನೇಕ ನನ್ನ ಎಲ್ಲ ಸಹಪಾಠಿಗಳ ಜೊತೆಗೂಡಿ ಮತ್ತು ಮುಖಂಡಗಳೆಲ್ಲ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ನಾಗರಬಾವಿ ಬಿ ಡಿ ಕಾಂಪ್ಲೆಕ್ಸ್ ಆವರಣದಲ್ಲಿ ನಮ್ಮ ನಾಯಕರಾದಂಥ ಹನುಮಂತರಾಯಪ್ಪರವರು, ನಮ್ಮ ಭಾವಿ ಶಾಸಕರಾದಂಥ ಕುಸುಮಾ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ dk suresh ರವರಿಗೆ ಆತ್ಮಸ್ಥೈರ್ಯ, ಧೈರ್ಯ, ಹಣ, ಕಾಸು ಇನ್ನೂ ಹೆಚ್ಚೆಚ್ಚಿಗೆ ಎಲ್ಲ ರಂಗದಲ್ಲಿ ಹೆಚ್ಚೆಚ್ಚಿಗೆ ನೀಡಲಿ ಅಂತೇಳಿ ಈ ದಿನ ನಾವೆಲ್ಲ ಪ್ರೀತಿಪೂರ್ವಕವಾಗಿ ರಕ್ತದಾನ ಮಾಡೋದ್ರ ಮುಖಾಂತರ ಅವರಿಗೆ ಶ್ರೇಯಸ್ಸನ್ನು ಬಯಸ್ತಾ ಇದ್ದೀವಿ ಸರ್.
ಈ ಸಮಯದಲ್ಲಿ ಎಷ್ಟು ಜನ ಫಲಾನುಭವಿಗಳು ಜನ?
ಬೆಳಗಿಂದ ಸುಮಾರು ಎಂಟುನೂರಿಂದ ಸಾವಿರ ಜನ ಬೆಳಗಿಂದ ಫಲಾನುಭವಿಗಳು ಆರೋಗ್ಯ ಶಿಬಿರವನ್ನು, ಹೆಲ್ತ್ ಶಿಬಿರವನ್ನು, ಕಣ್ಣು ಪರೀಕ್ಷೆ, ವಿವಿಧ ರೀತಿಯ ಎಲ್ಲ ಪರೀಕ್ಷೆಗಳನ್ನ ಮಾಡ್ತಾ ಇದ್ದೀವಿ. ಸ್ಪರ್ಶ ಹಾಸ್ಪಿಟ್ಲಿನ ನಮ್ಮ ಶಿವ ಉಪ್ಪಾರ್ ಅಂತಕ್ಕಂಥ ನಮ್ಮ ಯುವ ಮುಖಂಡರು ಜವಾಬ್ದಾರಿ ತಗೊಂಡಿದ್ರು. ಹಾಗೆ ನಮ್ಮ ಓಂಕಾರ ಅಂತಕ್ಕಂಥ ಯುವ ನಾಯಕರು ಅವ್ರ ಕಡೆಯಿಂದ ಕಣ್ಣಿನ ಪರೀಕ್ಷೆ ನಡೀತಾ ಇದೆ. ನಮ್ಮ ಗೌಸ್ಪಾಸ್ ಅವ್ರ ಕಡೆಯಿಂದ ರಕ್ತದಾನದ ಶಿಬಿರವನ್ನು ನಡೀತಾ ಇದೆ. ನಮ್ಮ ಆರ್ ಸಿ ಗಿರೀಶ್ ಅವ್ರ ಕಡೆಯಿಂದ ಕಣ್ಣು ಪರೀಕ್ಷೆ ಮಾಡಿದವರಿಗೆ ಅಲ್ಲಿ ಚೆಕ್ ಮಾಡಿ ಕಣ್ಣು ಕನ್ನಡಕ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೆ ಎಸ್ ನಂಗೇಶ್ ಅವರು ಊಟ ತಿಂಡಿ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಮಲ್ಲಿಕ್ ಮತ್ತು ಸ್ನೇಹಿಕು ಮತ್ತು ನಮ್ಮ ಇನ್ನು ಇತರೆ ಉಮೇಶು, ನಮ್ಮ ಚೋಟು ಇವರೆಲ್ಲ ಸೇರಿ ಕಾರ್ಯಕ್ರಮದ ಎಲ್ಲ ರೂಪುರೇಷೆಯನ್ನು ಕಳೆದ ಒಂದು ವಾರದಿಂದ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಹೀಗೆ ಅನೇಕರು ನಮ್ಮ ಹುಸೇನ್ ಅವರಾಗಿರ್ಬೋದು, ಇನ್ನು ಅನೇಕ ಮುಖಂಡರುಗಳು, ಮಹಿಳಾ ಮುಖಂಡರುಗಳು ಎಲ್ಲರೂ ಹೆಚ್ಚಿನ ರೀತಿಯ ಸಹಕಾರವನ್ನು ಕೊಟ್ಟು ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ಹಾಗೆ ಸ್ವಾಮೀಜಿಯರ ಬಂದಿದ್ರು ಇವತ್ತು ಅದು.
ಸ್ವಾಮೀಜಿ, ನಮ್ಮ ಸ್ವಾಮೀಜಿಯವರು ಬಂದು ತುಂಬ ಹಿತವಚನ, ನಂಜಾವಧೂತ ಸ್ವಾಮೀಜಿಯವರು ತುಂಬ ಆಶೀರ್ವಚನ ಮಾಡಿದ್ದಾರೆ, ಹಿತವನ್ನು ಬಯಸಿದ್ದಾರೆ. ಎಲ್ಲರೂ ಕೂಡ ಧನ್ಯವಾದಗಳು.